ಪ್ಲಾಸ್ಟಿಕ್ ಅಂಗಿ. ನಂಜನಗೂಡ್ಲಿ ಅಂಗಡಿ ಮನೆಯ ಡಬ್ಬಾದೊಳಗಡೆ ಕೆಳಗೆ ಅಂದರೆ ಕೆಳಗಡೆ ಚಾಕ್ಲೇಟ್ ಅಣ್ಣ, ಸಿಹಿ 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 ಚಾಕ್ಲೇಟ್ ಅಣ್ಣ ಪ್ಲಾಸ್ಟಿಕ್ ಅಂಗಿ ಹಾಕ್ಕೊಂಡು ಚರಪರ ಚರಪರ ಪ್ಲಾಸ್ಟಿಕ್ ಅಂಗಿ ಹಾಕ್ಕೊಂಡು ಮನಿಕತ್ತಿದ್ದ. ಅವಾಗವಾಗ ಅಂಗಡಿ ಮನೆಯ ಭೂಮ್ತಾಯಿಯು ಕುಲುಕಾಡಿ ಗಲಗಲ ಗಲಗಲ ಕುಲುಕಾಡಿ ಅಲ್ಲಾಡಿದ್ರೆ ಚಾಕ್ಲೇಟ್ ಅಣ್ಣ ಕುಲುಕಾಡ್ತಿದ್ದ ಬಿಟ್ರೆ ಗೊರ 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 ಗುಡ್ತಿದ್ದ. ಅವನೀಗ ಸ್ಯಾನೆ ಕನ್ಸ್ ಬೀಳವು. ಕನ್ಸಲಿ ಜಾತ್ರೆ, ದೊಡ್ಡ ಜಾತ್ರೆ. ಜಾತ್ರೆಯಲ್ಲಿ ನಂಜುಂಡೇಶ್ವರ ಬಾನಿಗ ಚುಚ್ಚೋ ತೇರಿನ ಮ್ಯಾಕ್ಕ ಕೂತ್ಕೊಂಡು ಮೆರವಣಿಗೆ ಒಯ್ತಿದ್ರೆ ನಂಜುಂಡಪ್ಪ ಕಾಪಾಡಪ್ಪ ಅಂದ್ಕೊಂಡು ಜನಗಳು ಬಾಳೆಹಣ್ಣು ಜವನ ತೂದು ತೂದು ಎಸ್ಬಿಡೋರು, ತೂದು ತೂದು ಎಸ್ಬಿಡೋರು. ಎಸ್ಬಿಟ್ರ ಹಣ್ಣು ಬುಂಡೆಗ ಬಿದ್ದಂಗಾಗಿ ಕಣ್ಣು ಒಂಥರ ಮಬ್ಬಾಗಿ ಚಾಕ್ಲೇಟ್ ಅಣ್ಣಂಗ ದಿಗಿಲಾಗೋದು. ಯಾರೋ ಅಂಗಿನ ಕಳೆದಂಗಾಗೋದು, ಯಾರೋ ಮೈ ಕೈ ಮುಟ್ದಂಗಾಗೋದು, ಕತ್ಲು ಕೋಣೆಗ ದಬ್ದಂಗಾಗೋದು, ಸಾಲಾಗಿ ನೆಟ್ಬಿಟ್ಟ ಕಲ್ಲಿಗ ಬಡ್ದಂಗಾಗೋದು, ವರ್ಲ್ಡ್ ಕಲ್ಲಿಗ ಹಾಕಿ ರುಬ್ದಂಗಾಗೋದು, ಕಡಗ ನೀರು ಎರಚ್ಬಿಟ್ಟು ಎಬ್ಬಿಸ್ದಂಗಾಗೋದು. ಲೋಕನೇ ಕರಗಿ ತಾನೂವೇ ಕರಗಿ ಮಾಯ ಆದಂಗಾಗೋದು. ಇತ್ತಾಗ ಅವನಂಗಿ ಅದೇ ಚರಪರ ಚರಪರ ಪ್ಲಾಸ್ಟಿಕ್ ಅಂಗಿ, ಆಟೋ ಕಾರು ಲಾರಿ ಬಸ್ಸು ಏನೇ ಓಡಾಡಿದ್ರೂ ಜಿಗಿ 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 ಜಿಗಿಯೋದು, ಪರಪರ ಪರ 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 ಹಾರೋದು, ಮೋರಿ ಒಳಕ್ಕ ಬೀಳೋದು. ಮೋರಿ ಒಳಕ್ಕ ಬಿದ್ಬಿಟ್ಟು ನೀರಿಗ ಫ್ರೆಂಡಾಗೋದು, ಫ್ರೆಂಡ್ ಜೊತೆಗ ಕಪಿಲಾ ನದಿಯ ಸೇರೋದು. ನದಿಯೂ ನಲಿತ ತಾನೂ ನಲಿತ ಊರು ಬಿಟ್ಟು ಜಿಲ್ಲೆ ಬಿಟ್ಟು ರಾಜ್ಯ ಬಿಟ್ಟು ತಮಿಳ್ನಾಡ್ಗ ಹೋಗೋದು. ಅಲ್ಲಿಂದಾಚೆಗ ಪ್ಲಾಸ್ಟಿಕ್ ಅಂಗಿ ಸಮುದ್ರನ ಸೇರೋದು, ತಗ ವರ್ಲ್ಡ್ ಟೂರ್ಗ ಹೋಗೋದು. ದೇಶ ಬಿಟ್ಟು ಖಂಡ ಬಿಟ್ಟು ಭೂಮಿನೆಲ್ಲವೀ ಸುತ್ತೋದು, ಕಡಗ ಪೆಸಿಫಿಕ್ ಸಾಗರ ಸೇರೋದು. ಅಲ್ಲೇ ಮುಳುಗಿ ಅಲ್ಲೇ ಮುಳುಗಿ ಪ್ಲಾಸ್ಟಿಕ್ ಪರ್ವತ ಆಗೋದು.